ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನ ಪ್ರಶ್ನೆಗೆ ಉತ್ತರಿಸುತ್ತಾ ಉಪಮನ್ಯುವು ಶಿವನ ಪಂಚಾಕ್ಷರ ಮಂತ್ರದ ಮಹಾತ್ಮ್ಯವನ್ನು ವರ್ಣಿಸುತ್ತಿರುವನು. ಶ್ರೀಕೃಷ್ಣನು ಕೇಳುತ್ತಾನೆ, ಸರ್ವಜ್ಞರಾದ ಮಹರ್ಷಿ ಶ್ರೇಷ್ಠರೇ, ತಾವು ಸಮಸ್ತ ಜ್ಞಾನದ ಸಾಗರರಾಗಿರುವಿರಿ. ಈಗ ನಾನು ತಮ್ಮ ಬಾಯಿಂದ ಪಂಚಾಕ್ಷರ ಮಂತ್ರದ ಮಹಾತ್ಮ್ಯವನ್ನು ತತ್ವತಃ ಕೇಳಲು ಬಯಸುವೆನು. ಆಗ ಉಪಮನ್ಯುವು ಹೇಳುತ್ತಾರೆ, ದೇವಕಿ ನಂದನ, ಪಂಚಾಕ್ಷರ ಮಂತ್ರದ ಮಹಾತ್ಮ್ಯದ ವಿಸ್ತಾರಪೂರ್ವಕ ವರ್ಣನೆಯನ್ನು ನೂರು ಕೋಟಿ ವರ್ಷಗಳಲ್ಲಿಯೂ ಮಾಡಲಾಗುವುದಿಲ್ಲ. ಆದ್ದರಿಂದ ಸಂಕ್ಷೇಪವಾಗಿ ಅದರ ಮಹಿಮೆಯನ್ನು ಕೇಳು. ವೇದಗಳಲ್ಲಿ ಹಾಗೂ ಶೈವಾಗಮಗಳಲ್ಲಿ ಅಲ್ಲಲ್ಲಿ ಈ ಷಡಕ್ಷರ ಅಂದರೆ ಪ್ರಣವ ಸಹಿತವಾದ ಪಂಚಾಕ್ಷರ ಮಂತ್ರವನ್ನು ಸಮಸ್ತ ಶಿವಭಕ್ತರ ಸಂಪೂರ್ಣ ಅರ್ಥಗಳ ಸಾಧಕವೆಂದು ಹೇಳಲಾಗಿದೆ. ಈ ಮಂತ್ರದಲ್ಲಿ ಅಕ್ಷರಗಳಾದರೂ ಸ್ವಲ್ಪವೇ ಇದೆ, ಆದರೆ ಇದು ಮಹಾನ್ ಅರ್ಥದಿಂದ ಸಂಪನ್ನವಾಗಿದೆ. ಇದು ವೇದದ ಸಾರ ತತ್ವವಾಗಿದೆ. ಇದು ಮೋಕ್ಷವನ್ನು ಕೊಡುವುದು. ಶಿವನ ಆಜ್ಞೆಯಿಂದ ಸಿದ್ಧವಾಗಿದೆ, ಸಂದೇಹ ಶೂನ್ಯವಾಗಿದೆ ಹಾಗೂ ಶಿವಸ್ವರೂಪಿ ವಾಕ್ಯವಾಗಿದೆ. ಇದು ನಾನಾ ವಿಧದ ಸಿದ್ಧಿಗಳಿಂದ ಕೂಡಿದ್ದು ದಿವ್ಯವು ಜನರ ಮನಸ್ಸನ್ನು ಪ್ರಸನ್ನ ಹಾಗೂ ನಿರ್ಮಲಗೊಳಿಸುವುದು, ಸುನಿಶ್ಚಿತ ಅರ್ಥವುಳ್ಳದ್ದು ಅಥವಾ ನಿಶ್ಚಯವಾಗಿ ಮನೋರಥವನ್ನು ಪೂರ್ಣಗೊಳಿಸುವುದು ಪರಮೇಶ್ವರನ ಗಂಭೀರ ವಚನವೂ ಆಗಿದೆ. ಈ ಮಂತ್ರವು ಸುಖವಾಗಿ ಉಚ್ಚರಿಸಬಹುದು. ಈ ಮಂತ್ರವನ್ನು ಸುಖವಾಗಿ ಉಚ್ಚರಿಸಬಹುದು. ಸರ್ವಜ್ಞನಾದ ಶಿವನು ಸಮಸ್ತ ದೇಹಧಾರಿಗಳ ಎಲ್ಲ ಮನೋರಥಗಳ ಸಿದ್ಧಿಗಾಗಿ ಈ ಓಂ ನಮಃ ಶಿವಾಯ ಮಂತ್ರವನ್ನು ಪ್ರತಿಪಾದಿಸಿರುವನು. ಈ ಆದಿ ಷಡಕ್ಷರ ಮಂತ್ರ ಸಮಸ್ತ ವಿದ್ಯೆಗಳ ಅಥವಾ ಸಮಸ್ತ ಮಂತ್ರಗಳ ಬೀಜ ಮೂಲವಾಗಿದೆ, ಬೀಜ ಅಥವಾ ಮೂಲವಾಗಿದೆ. ವಟವೃಕ್ಷದ ಸಣ್ಣ ಬೀಜದಲ್ಲಿ ಮಹಾವೃಕ್ಷವು ಅಡಗಿರುವಂತೆಯೇ ಅತ್ಯಂತ ಸೂಕ್ಷ್ಮವಾಗಿದ್ದರೂ ಈ ಮಂತ್ರವನ್ನು ಮಹಾನ್ ಅರ್ಥದಿಂದ ಪರಿಪೂರ್ಣವೆಂದು ತಿಳಿಯಬೇಕು. ಓಂ ಈ ಏಕಾಕ್ಷರ ಮಂತ್ರದಲ್ಲಿ ತ್ರಿಗುಣಾತೀತ ಸರ್ವಜ್ಞ ಸರ್ವಕರ್ತ ದ್ಯುತಿಮಾನ್ ಸರ್ವವ್ಯಾಪಿ ಪ್ರಭು ಶಿವನು ಪ್ರತಿಷ್ಠಿತನಾಗಿರುವನು. ಈಶಾನ ಆದಿ ಸೂಕ್ಷ್ಮ ಏಕಾಕ್ಷರ ರೂಪಿ ಪಂಚಬ್ರಹ್ಮರು ನಮಃ ಶಿವಾಯ ಈ ಮಂತ್ರದಲ್ಲಿ ಕ್ರಮವಾಗಿ ಸ್ಥಿತರಾಗಿದ್ದಾರೆ. ಸೂಕ್ಷ್ಮ ಷಡಕ್ಷರ ಮಂತ್ರದಲ್ಲಿ ಪಂಚಬ್ರಹ್ಮ ರೂಪಧಾರಿ ಸಾಕ್ಷಾತ್ ಭಗವಾನ್ ಶಿವನು ಸ್ವಭಾವತಃ ವಾಚ್ಯ ವಾಚಕ ಭಾವದಿಂದ ವಿರಾಜಿಸುತ್ತಿರುವನು.
ಅಪ್ರಮೇಯನಾದ್ದರಿಂದ ಶಿವನು ವಾಚ್ಯನಾಗಿದ್ದಾನೆ ಮತ್ತು ಮಂತ್ರವು ಅವನ ವಾಚಕವೆಂದು ತಿಳಿಯಲಾಗಿದೆ. ಶಿವ ಮತ್ತು ಮಂತ್ರದ ಈ ವಾಚ್ಯ ವಾಚಕ ಭಾವವು ಅನಾದಿ ಕಾಲದಿಂದ ನಡೆದುಕೊಂಡು ಬಂದಿದೆ. ಈ ಘೋರ ಸಂಸಾರ ಸಾಗರವು ಅನಾದಿ ಕಾಲದಿಂದ ಪ್ರವೃತ್ತವಾಗಿರುವಂತೆ ಸಂಸಾರದಿಂದ ಪಾರುಗಾಣಿಸುವ ಭಗವಾನ್ ಶಿವನು ಅನಾದಿ ಕಾಲದಿಂದ ನಿತ್ಯ ವಿರಾಜಮಾನನಾಗಿದ್ದಾನೆ. ಔಷಧಿಯು ರೋಗಗಳ ಸ್ವಭಾವತಃ ಶತ್ರುವಾಗಿರುವಂತೆಯೇ ಭಗವಾನ್ ಶಿವನು ಸಂಸಾರ ದೋಷಗಳ ಸ್ವಾಭಾವಿಕ ಶತ್ರುವೆಂದು ತಿಳಿಯಲಾಗಿದೆ. ಈ ಭಗವಾನ್ ವಿಶ್ವನಾಥನು ಇಲ್ಲದಿದ್ದರೆ ಈ ಜಗತ್ತು ಅಂಧಕಾರಮಯವಾಗುತ್ತಿತ್ತು. ಏಕೆಂದರೆ ಪ್ರಕೃತಿ ಜಡವಾಗಿದೆ ಹಾಗೂ ಜೀವಾತ್ಮನು ಅಜ್ಞಾನಿ. ಆದ್ದರಿಂದ ಇವರಿಗೆ ಪ್ರಕಾಶ ಕೊಡುವವನು ಪರಮಾತ್ಮನೇ. ಪ್ರಕೃತಿಯಿಂದ ಹಿಡಿದು ಪರಮಾಣುವಿನವರೆಗೆ ಇರುವ ಜಡರೂಪ ತತ್ವವು ಯಾವುದೋ ಬುದ್ಧಿವಂತ ಅಥವಾ ಚೇತನದ ಕಾರಣವಿಲ್ಲದೆ ಸ್ವಯಂ ಕರ್ತ ಎಂದು ನೋಡಲಾಗಲಿಲ್ಲ. ಜೀವಿಗಳಿಗಾಗಿ ಧರ್ಮವನ್ನು ಆಚರಿಸಲು ಮತ್ತು ಅಧರ್ಮದಿಂದ ದೂರ ಉಳಿಯಲು ಉಪದೇಶ ಕೊಡಲಾಗುತ್ತದೆ. ಅವರ ಬಂಧನ ಮತ್ತು ಮೋಕ್ಷವನ್ನು ನೋಡಲಾಗುತ್ತದೆ. ಆದ್ದರಿಂದ ವಿಚಾರ ಮಾಡುವುದರಿಂದ ಸರ್ವಜ್ಞ ಪರಮಾತ್ಮ ಶಿವನಲ್ಲದೆ ಪ್ರಾಣಿಗಳ ಆದಿ ಸ್ವರ್ಗದ ಸಿದ್ಧಿಯೂ ಆಗುವುದಿಲ್ಲ. ರೋಗಿಯು ವೈದ್ಯನಿಲ್ಲದೆ ಸುಖರಹಿತನಾಗಿ ಕ್ಲೇಶ ಕ್ಲೇಶಗಳನ್ನು ಹೇಗೆ ಅನುಭವಿಸುವನೋ ಹಾಗೆಯೇ ಸರ್ವಜ್ಞ ಶಿವನ ಆಶ್ರಯ ಪಡೆಯದೆ ಸಂಸಾರಿ ಜೀವನು ನಾನಾ ಪ್ರಕಾರದ ಕ್ಲೇಶಗಳನ್ನು ಅನುಭವಿಸುವನು. ಆದ್ದರಿಂದ ಜೀವಿಗಳನ್ನು ಸಂಸಾರ ಸಾಗರದಿಂದ ಉದ್ಧರಿಸುವ ಸ್ವಾಮಿ ಅನಾದಿ ಸರ್ವಜ್ಞ ಪರಿಪೂರ್ಣ ಸದಾಶಿವನು ಇದ್ದಾನೆಂದು ಸಿದ್ಧವಾಯಿತು. ಆ ಪ್ರಭುವು ಆದಿ ಮಧ್ಯ ಅಂತ್ಯರಹಿತನಾಗಿದ್ದಾನೆ. ಸ್ವಾಭಾವಿಕವಾಗಿ ನಿರ್ಮಲ ಸರ್ವಜ್ಞ ಹಾಗೂ ಪರಿಪೂರ್ಣನಾಗಿರುವನು. ಅವನನ್ನು ಶಿವನೆಂಬ ಹೆಸರಿನಿಂದ ತಿಳಿಯಬೇಕು. ಶೈವಾಗಮದಲ್ಲಿ ಅವನ ಸ್ವರೂಪದ ವಿಶದವಾದ ವರ್ಣನೆಯಿದೆ. ಈ ಪಂಚಾಕ್ಷರ ಮಂತ್ರವು ಅವನ ಅಭಿಧಾನ ಅಥವಾ ವಾಚಕ ರೂಪವಾದ್ದರಿಂದ ಪರಮಶಿವಸ್ವರೂಪ ಈ ಮಂತ್ರವು ಸಿದ್ಧವೆಂದು ತಿಳಿಯಲಾಗಿದೆ. ಓಂ ನಮಃ ಶಿವಾಯ ಈ ಷಡಕ್ಷರ ವಾಕ್ಯವಷ್ಟೇ ಶಿವಜ್ಞಾನವಾಗಿದೆ ಮತ್ತು ಇಷ್ಟೇ ಪರಮ ಪದವಾಗಿದೆ. ಇದು ಶಿವನ ವಿಧಿವಾಕ್ಯವಾಗಿದೆ, ವಾದವಲ್ಲ. ಇದು ಸರ್ವಜ್ಞನು ಪರಿಪೂರ್ಣನೋ ಸ್ವಭಾವತಃ ನಿರ್ಮಲನೂ ಆದ ಶಿವನ ಸ್ವರೂಪವೇ ಆಗಿದೆ. ಸಮಸ್ತ ಲೋಕಗಳ ಮೇಲೆ ಅನುಗ್ರಹ ಮಾಡುವ ಆ ಭಗವಾನ್ ಶಿವನು ಸುಳ್ಳಾದ ಮಾತನ್ನು ಹೇಗೆ ತಾನೇ ಹೇಳಬಲ್ಲನು? ಸರ್ವಜ್ಞನಾದ ಅವನು ಮಂತ್ರದಿಂದ ಸಿಗುವ ಪೂರ್ಣ ಫಲವನ್ನು ಕೊಡುವನು. ಆದರೆ ರಾಗ ಅಜ್ಞಾನಾದಿ ದೋಷಗಳಿಂದ ಗ್ರಸ್ತರಾದವರೇ ಸುಳ್ಳು ಹೇಳಬಲ್ಲರು. ಆ ರಾಗ ಅಜ್ಞಾನಾದಿ ದೋಷಗಳು ಈಶ್ವರನಲ್ಲಿ ಇಲ್ಲ. ಆದ್ದರಿಂದ ಈಶ್ವರನು ಹೇಗೆ ತಾನೇ ಸುಳ್ಳು ಹೇಳಬಲ್ಲನು? ಯಾರಿಗೆ ಸಮಸ್ತ ದೋಷಗಳ ಪರಿಚಯವೇ ಇಲ್ಲವೋ ಆ ಸರ್ವಜ್ಞ ಶಿವನೇ ನಿರ್ಮಲ ವಾಕ್ಯ ಪಂಚಾಕ್ಷರ ಮಂತ್ರವನ್ನು ನಿರ್ಮಿಸಿದವನು. ಅದು ಪ್ರಮಾಣಭೂತವಾಗಿದೆ, ಇದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ವಿದ್ವಾಂಸರು ಈಶ್ವರನ ವಚನಗಳಲ್ಲಿ ಶ್ರದ್ಧೆಯನ್ನಿರಿಸಬೇಕು. ಯಥಾರ್ಥ ಪುಣ್ಯ ಪಾಪಗಳ ವಿಷಯಗಳಲ್ಲಿ ಈಶ್ವರನ ವಚನಗಳಲ್ಲಿ ಶ್ರದ್ಧೆಯನ್ನಿಡದವನು ನರಕಕ್ಕೆ ಹೋಗುತ್ತಾನೆ. ಶಾಂತ ಸ್ವಭಾವದ ಶ್ರೇಷ್ಠ ಮುನಿಗಳು ಸ್ವರ್ಗ ಮತ್ತು ಮೋಕ್ಷದ ಸಿದ್ಧಿಗಾಗಿ ಹೇಳಿರುವ ಸುಂದರ ವಚನಗಳನ್ನು ಸುಭಾಷಿತಗಳೆಂದು ತಿಳಿಯಬೇಕು. ರಾಗ, ದ್ವೇಷ, ಅಸತ್ಯ, ಕಾಮ, ಕ್ರೋಧ ಮತ್ತು ತೃಷ್ಣೆ ಇವುಗಳನ್ನು ಅನುಸರಿಸುವ ವಾಕ್ಯವು ನರಕಕ್ಕೆ ಕಾರಣವಾದ್ದರಿಂದ ದುರ್ಭಾಷಿತವೆಂದು ಹೇಳಲಾಗಿದೆ. ಅವಿದ್ಯೆ ಹಾಗೂ ರಾಗದಿಂದ ಕೂಡಿದ ವಾಕ್ಯವು ಜನ್ಮ ಮರಣರೂಪಿ ಸಂಸಾರದ ಕ್ಲೇಶಗಳ ಪ್ರಾಪ್ತಿಯಲ್ಲಿ ಕಾರಣವಾಗಿದೆ. ಆದ್ದರಿಂದ ಅದು ಕೋಮಲ, ಲಲಿತ ಮತ್ತು ಸಂಸ್ಕೃತ ಅಂದರೆ ಸಂಸ್ಕಾರಯುಕ್ತನಾಗಿದ್ದರೂ ಅದರಿಂದ ಏನು ತಾನೇ ಲಾಭ? ಯಾವುದನ್ನು ಕೇಳಿದರೆ ಕಲ್ಯಾಣದ ಪ್ರಾಪ್ತಿಯಾಗುವುದು, ರಾಗಾದಿ ದೋಷಗಳು ನಾಶವಾಗುವವು, ಆ ವಾಕ್ಯವು ಸುಂದರ ಶಬ್ದಾವಳಿಯಿಂದ ಕೂಡಿರದಿದ್ದರೂ ಅದು ಶುಭವೆಂದು ತಿಳಿಯಲು ಯೋಗ್ಯವಾಗಿದೆ. ಮಂತ್ರಗಳ ಸಂಖ್ಯೆಯು ಬಹಳವಾಗಿದ್ದರೂ ಶಿವನು ನಿರ್ಮಿಸಿದ ನಿರ್ಮ್ ವಿಮಲ ಷಡಕ್ಷರ ಮಂತ್ರಕ್ಕೆ ಯಾವ ಮಂತ್ರವೂ ಸಮಾನವಾಗಲಾರದು. ಷಡಕ್ಷರ ಮಂತ್ರದಲ್ಲಿ ಅಂಗಗಳ ಸಹಿತ ಸಮಸ್ತ ವೇದಗಳು ಮತ್ತು ಶಾಸ್ತ್ರಗಳು ನೆಲೆಸಿವೆ. ಆದ್ದರಿಂದ ಅದಕ್ಕೆ ಸಮಾನವಾದ ಬೇರೆ ಯಾವುದೇ ಮಂತ್ರವೂ ಎಲ್ಲಿಯೂ ಇಲ್ಲ. ಏಳು ಕೋಟಿ ಮಹಾಮಂತ್ರಗಳಿಂದ ಮತ್ತು ಅನೇಕಾನೇಕ ಉಪಮಂತ್ರಗಳಿಂದ ಈ ಷಡಕ್ಷರ ಮಂತ್ರವು ವೃತ್ತಿಯಿಂದ ಸೂತ್ರವು ಭಿನ್ನವಿರುವಂತೆ ಭಿನ್ನವಾಗಿದೆ. ಇರುವ ಶಿವಜ್ಞಾನವು ವಿದ್ಯಾಸ್ಥಾನಗಳೆಲ್ಲವೂ ಷಡಕ್ಷರ ರೂಪಿ ಸೂತ್ರದ ಸು ಸಂಕ್ಷಿಪ್ತ ಭಾಷ್ಯವಾಗಿದೆ. ಯಾರ ಹೃದಯದಲ್ಲಿ ಓಂ ನಮಃ ಶಿವಾಯ ಈ ಷಡಕ್ಷರ ಮಂತ್ರವು ಪ್ರತಿಷ್ಠಿತವಾಗಿದೆಯೋ ಅವನಿಗೆ ಬೇರೆ ಬಹುಸಂಖ್ಯೆಯ ಮಂತ್ರಗಳಿಂದ ಮತ್ತು ಅನೇಕ ವಿಸ್ತೃತ ಶಾಸ್ತ್ರಗಳಿಂದ ಏನು ಪ್ರಯೋಜನ? ಓಂ ನಮಃ ಶಿವಾಯ ಈ ಮಂತ್ರವನ್ನು ದೃಢತೆಯಿಂದ ಜಪಿಸಿದವನು ಸಂಪೂರ್ಣ ಶಾಸ್ತ್ರಗಳನ್ನು ಓದಿದಂತೆಯೇ ಸಮಸ್ತ ಶುಭ ಕೃತ್ಯಗಳ ಅನುಷ್ಠಾನ ಮಾಡಿದಂತೆ ಆಗಿದೆ. ಆದಿಯಲ್ಲಿ ನಮಃ ಪದದಿಂದ ಕೂಡಿದ ಶಿವಾಯ ಈ ಮೂರು ಅಕ್ಷರಗಳು ನಾಲಿಗೆಯ ತುದಿಯಲ್ಲಿ ಇರುವವನ ಜೀವನ ಸಫಲವಾದಂತೆ. ಪಂಚಾಕ್ಷರ ಮಂತ್ರದ ಜಪದಲ್ಲಿ ತೊಡಗಿರುವವನು ಪಂಡಿತ, ಮೂರ್ಖ, ಅಂತ್ಯಜ ಅಥವಾ ಅಧಮನಾಗಿದ್ದರೂ ಅವನು ಪಾಪ ಪುಂಜದಿಂದ ಮುಕ್ತನಾಗುವನು. ಹೀಗಿರುವುದು ಶಿವಪಂಚಾಕ್ಷರ ಮಂತ್ರದ ಮಹಿಮೆ. ಮುಂದಿನ ಅಧ್ಯಾಯದಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.